ಏನ್ ಚಂದ ಕಾಣಿಸ್ತಾ ಇತ್ತು. ಬಂತು ಬಂತು ಬಂತು, ಕ್ಲೋಸ್.
ಮಧ್ಯಾಹ್ನದಂಗೆ ಕಾಣಿಸ್ತದೆ.
ನೋಡಿ ನಮ್ಗೆ ಫಾಗ್ ಕಟ್ಟಿಗೆ ಇದ್ದು ನೋಡೋದೆಲ್ಲವ, ಇಷ್ಟು ಚಂದ ಕಾಣಿಸ್ತು. ಸೂಪರ್ ನೋಡು. ಅದೇ ಮತ್ತೆ ಬಂದತ್ತು ಫಾಗ್, ಮತ್ತೆ ಬಂತು. ಅದೇ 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 ಒಂದ್ಸಲ ಕ್ಲಿಯರ್ ಆಗಿತ್ತು. ಇದೆ ಕ್ವಾರಕ್ಲಾಗ ಹೋಜಲ್ದ.
ಆತು ಬಂತು, ಅದೇ ಜನ ಎಲ್ಲ ಕಾಣ್ತಾ ಇದೆ.
ಇದೇ ಒಳ್ಳೆ ಹೆಂಗ್ ಕಾಣ್ತಾ ಇತ್ತು ನೋಡು.
ನೋಡದ ಅದು ಮರ ಮುರ್ಕ ಬಿದ್ದು ಮಳಿಗೆ.
ಇದೇ ಬೇರೆಲ್ಲ ಇದಾಗೋಜು, ಯಾವ ಟೈಮಿಗೂ ಬೀಳ್ಲಕ್ಕು ಇದು ಆಕ್ಚುಲಿ. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು unchalli falls ಕಡೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಈಗ ಬೆಳಗ್ಗೆ ನಾವು ಎಷ್ಟು 10:30ಗೆ ಹೊರಟಿದ್ದೀವಿ. ಸಿರ್ಸಿಗೆ ಹೋಗ್ಬಿಟ್ಟು ಅಲ್ಲಿಂದ ಅಕ್ಕ ಎಲ್ಲ ಬರ್ತಾ ಇದ್ದಾರೆ. ಸೊ ಅಕ್ಕನವರೆಲ್ಲ ಪಿಕಪ್ ಮಾಡಿ ಅಲ್ಲಿಂದ ಹೋಗೋಣ. unchalli falls ತುಂಬ ಚೆನ್ನಾಗಿದೆ ಮತ್ತು ಈ ಟೈಮ್ನಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಕೇಳಿದ್ವಿ. ನೋಡ್ಕೊಂಡು ಬರೋಣ ಅಲ್ವಾ ಹೇಗಿದೆ ಅಂತ. ಈಗ ನೋಡಿ ಅಕ್ಕನವರು ಎಲ್ಲ ಬಂದಿದ್ದಾರೆ. ಸೊ ನಾವೆಲ್ಲರೂ ಸೇರಿಕೊಂಡು ಉಂಚಳ್ಳಿ ಫಾಲ್ಸ್ಗೆ ಈಗ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗನ್ನು ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ. ನಾವು ಹೇಗೆಲ್ಲ ಫನ್ ಮಾಡಿದ್ವಿ ಹೇಳೋದನ್ನು ನೀವು ಕೂಡ ನೋಡ್ಬೋದು. ಚಲೋ ರೋಡ್ ಅಜು ನೋಡಿ ಇಲ್ಲಿ ಮಸ್ತ್ ಕಾಣ್ತಾ ಇದೆ. ಚಾ ರೆಡಿ ಇದ್ದು ನೋಡಿ, ತಣ್ಣ ಚಾ,
Cold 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 tea,
cold tea ಬೇಕಾದ್ರೆ ಕುಡೀರಿ.
ರಸ್ನ ಕುಡೀರಿ.
ಯಾ ನಮ್ಮ ಯಾಜು ಮುಂದು ರೋಡ್ ಸರಿ ಇದ್ದ ಎಂತದ ನೋಡಿ. ಹಾ
ಯಾರಿಗೆ ಗೊತ್ತಿತ್ತು?
ವಾವ್, ಎಷ್ಟು ಚಂದ ಕಾಣಿಸ್ತಾ ಇದ್ದು ನೋಡಿ.
ಅಲ್ಲಿ ಬರೀ ಅಲ್ಲಿ ಒಂಚೂರು ನೀರು.
ಅಲ್ಲಿ ಕಾಣಿಸ್ತಿಲ್ಲ.
ಕಾಲಿಲ್ಲತ್ತು.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಈ ರೀತಿ ಟ್ರಾವೆಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಬಂದಿಟ್ಟಲೆ.
ಎಷ್ಟು ಚಂದ ಕಾಣ್ತದಾ? ಹತ್ತಿ ಹತ್ತಿ ಬನ್ನಿ. ಹಳೆ ಮಕ್ಕಳು ಶುರು ಆಯ್ತು. ಅಲ್ಲಿ ಮೆಟ್ಟಡಿ ಸೀದಾ ಕಾಲು ಮಾಡ್ಬೇಕು.
ಅಪ್ಪ, ಅಲ್ಲೆಲ್ಲ ಹುಲಿ ಇರ್ಗನ.
ಎಷ್ಟು ಚಂದ ಕಾಣ್ತ ಅಲ್ಲಿ ನೋಡಿರಿ, ಫಾಗ್ ಏಳ್ತಾ ಇದ್ದು ಅಲ್ಲಿ.
ಹೋಗಿ ನೋಡ್ರು ಗೊತ್ತು.
ಅದೇ ಫಾಗ್ ಫಾಗ್ ಹೆಂಗೆ ಬೆಟ್ಟ.
ಹ್ಮ್.
ಇಲ್ಲಿಂದಷ್ಟು 1 ಕಿಲೋಮೀಟರ್ ಇದ್ದ ಇನ್ನು. ಫಾಗು ಕರ್ವಿಂಗ್ ಸೂಪರ್ ಕಾಣ್ತದ.
ಮೊಬೈಲ್ ಇದ್ದು ಮಸ್ತ್ ಕಾಣ್ತು.
ಉಂಬಳ ಅನ್ಕೊಳ್ಳೆ ಅವನ್ನ ಈಗಾಡ್ಬಿಟ್ಟು.
ಇಲ್ಲಿ ಮಳೆ ಹೆಚ್ಚೆಯ. ಸುಮಾರು ಜನ ಇದ್ದ ಈ ಟೈಮಿಗೆಲ್ಲ ಜಾಸ್ತಿ ಜನ ಬತ್ತು ಅಲ್ಲಿ.
ಬೈಕೆ ಒಂದು ಐದಾರು.
ಬಂತು ನೋಡಿ ಇಲ್ಲಿ. ನೋಡು, welcome ಹೇಳ್ಬಾರ್ದ. ಈಗ ನೋಡಿ ಫ್ರೆಂಡ್ಸ್, ನಾವು ಕಾರ್ ಪಾರ್ಕ್ ಮಾಡಿಬಿಟ್ಟು unchalli falls ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಅರ್ಧ ಕಿಲೋಮೀಟರ್ ನಡಿಬೇಕು ಅಂತ ಹೇಳಿದ್ದಾರೆ. ಕಾರ್ ಪಾರ್ಕಿಂಗಿಗೆ 40 ರುಪೀಸು ಮತ್ತು ಪರ್ ಹೆಡ್ಡು 10 ರುಪೀಸು. ಸೊ ಈಗ ನಡ್ಕೊಂಡು ಹೋಗಬೇಕು. ಇಲ್ಲಿವರೆಗೆ ಕೇಳ್ತಾ ಇತ್ತು ನೀರು ಶಬ್ದ. ಶರದಿ, ಎಲ್ಲಿಗೆ ಹೋಗ್ತಾ ಇದ್ಯಾ?
ಎಲ್ಲ ಮಾಡ್ತಾ ಇದ್ದ.
ಉಂಚಳ್ಳಿ ಫಾಲ್ಸ್ಗೆ ಜಯವಾಗಲಿ.
ನೋಡು, ಹೋಪ ದಾರಿ ಒಳ್ಳೆಯ. ಇದು ಕಪ್ಪ ಗೊತ್ತನ ಕಾಣ್ತಾ ಇದ್ದು ಇಲ್ಲಿ ಸಂಜೆ ಗೊತ್ತನ ಕಾಣಿಸ್ತದ ನೋಡಿದ್ರೆ.
12 ಗಂಟೆ 12 ಆಚಿಲ್ಲ.
ಎಷ್ಟು ಗಂಟೆ ಆಯ್ತು?
12.
ಹೌದನಾ? ಬನ್ನಿ ಬನ್ನಿ. ನೀರ್ ಶಬ್ದ ನೋಡಿ ಎಲ್ಲ ಹೆಂಗ್ ಕೇಳ್ತಾ ಇದ್ದೋಳಿ.
Thanks like ಬಂದಿದ್ದ ಕನ್ನಡಕ ಹಿಡ್ಕ.
ಅಲ್ಲ, ಲೈಫ್ ಅಲ್ಲೇ ನೋಡಿದ್ನಿಲ್ಲ ಈ ನಮ್ನಿ ಹುಳವ. ಅಯ್ಯೋ ದೇವ್ರೇ, ಇನ್ ಕಾಲ್ ಬುಡಕ್ ನೋಡ್ಕೆ ತಪ್ಪದಯ್ಯ ಇನ್ನು.
ಈ ಗೊಬ್ಬರದ ಹುಳುವೆ ಅದು ಗೊಬ್ಬರದಲ್ಲಿ ಇರ್ತಾವ.
ಅಯ್ಯೋ.
ಇದೆ ಇಲ್ಲೊಂದಿತ್ತು.
ಇದಕ್ಕೆ ಮೋಯ್ ಮೋಯ್ ಮ್ಯೂಸಿಕ್ ಹಾಕು.
ಯಪ್ಪ, ಅಯ್ಯೋ, ಹೆಂಗ್ ನೋಡ್ರೆ ಮೈಯೆಲ್ಲ ಸಹಿ ಆಗ್ತಾ
ಚಂದ ಇದ್ದು ನೋಡು.
ತಡಿ, ನಿಂತ್ಕೊಳ್ಳೆ.
ಇದು. ಇದು ಕೊಂಬು ನೋಡು ಹೆಂಗಿದ್ದೋಳಿ ಕೊಂಬು. ಓ ಸುಜಯ್,
ಅಲ್ಲಿ ನೋಡ್ಕೊಂಡ ನಾನು ನೋಡ್ತದ.
ಅಯ್ಯಪ್ಪ, ಅದು ನಮ್ಮನೆ ಹೇಸ್ಗೆ ಆ ಹುಳ.
ಆ ಸಿಗಡಿ ನೀನು ಹಿಂಗೆ ಹಂಗೆಯ.
ಜೇನು ಈಗ ನಾ ಜೇನು ಹಾಕ್ಯಂಜಿನ್ನು
ಅದೇ.
ಜೇನು ಕಲ್ತ್ಗಳವು ಈಗ ಬಾವನ ಹತ್ರ ಯಾವಾಗಾರು ಅದು ಹ್ಯಾಂಗೆ
ಆ ಮೆಟ್ಲ ಮೇಲೆ ಹೋಗೋಣ ಬಾ.
ಮಸ್ತ್ ಮೆಟ್ಲು
ಅದು
ಮೆಟ್ಲ ಮೇಲೆ ಹೋಗೋಣ ಬಾ.
ಮಾಡಿದ್ದಲ್ಲಿ.
ಮಾಡವು ಹೇಳಿ.
ಈ ಮೆಟ್ಲ ಮೇಲೆ ಹೋಗೋಣ ಬಾ.
ಅಮ್ಮ, ಅಲ್ಲಿ ನೋಡು, ಮಸ್ತ್ ಮೆಟ್ಲು
ಹಾ,
ಮೆಟ್ಲ ಮೇಲೆ ಹೋಗೋಣ.
ಮಾಡಿದ್ರು.
ಅಲ್ಲ, ಹಗುರಕ್ಕೆ ಹೋಗಿ ಜಾರ್ಗೋದು.
ಅದು ಜಾರ್ತು. ಹಾ, ಬನ್ನಿ ಬನ್ನಿ.
ಪಕ್ಕ ಫುಲ್ ಫಾರೆಸ್ಟ್.
ಇಳಿದು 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 ಹೋಗವಲ್ಲ ಇಲ್ಲಿ. ಅರ್ಧ ಕಿಲೋಮೀಟ್ರ್ ಅಲ್ಲ, ಅವು ಅರ್ಧ ಕಿಲೋಮೀಟ್ರ್ ಹೇಳಿದ್ದ, ಎಷ್ಟು ಕಿಲೋಮೀಟ್ರ್ ಇದ್ದನ ಇಲ್ಲಿ ಮತ್ತೆ. ಈಗಲೇ ಇಲ್ಲಿ ಒಳ್ಳೆ ಸಂಜೆ ಆದಂಗೆ ಕಾಣಿಸ್ತಾ ಇದ್ದು.
ಇಲ್ಲೇ ಕಾಣಿಸ್ತು ಮಜಾ ಗೊತ್ತು. ಒಳ್ಳೆ ಸಂಜೆ ಆದಂಗಿದ್ದು ಅದಾ.
ಓಡಾಡಿ ಓಡಾಡಿ.
ಅಯ್ಯೋ, ಕಲ್ಲೆಲ್ಲಾರು ಹತ್ತಂದ್ರೆ ಹೋಗ್ಬೇಕೆಲ್ಲ
ಹೌದೇ, ಎಲ್ಲ ಒಳ್ಳೆ ಇದೆ ಕೊರಕ್ಲ ಗುಜಲೆ.
ಅಲ್ಲ, ಬೈಕೆಲ್ಲ ಬರೋದಾದ್ರೂ ಬಿಡ್ತೀವಿಲ್ಲ. ನೋಡು ಸರಿ.
ಅವಾಗ ನೋಡಲ್ಲಿ ಫಾಲ್ಸ್ ಇಂದು.
ಬೈಕೆಲ್ಲ
ಓ
ನಂಗೆ ಅಲ್ಲಿ ತಿರುಗಿ ಬಂದು ಅಲ್ಲೇ.
ಹಾ,
ಮಧ್ಯಾಹ್ನದಂಗೆ ಕಾಣಿಸ್ತದೆ.
ನೋಡಿ ನಮ್ಗೆ ಫಾಗ್ ಕಟ್ಟಿಗೆ ಇದ್ದು ನೋಡೋದೆಲ್ಲವ, ಇಷ್ಟು ಚಂದ ಕಾಣಿಸ್ತು.
ಬೇಸಿಗೆಯಲ್ಲಿ ಬರ್ತಲ್ಲ, ಚಳಿಗಾಲದಲ್ಲಿ ಚಲೋ ಕಾಣ್ತದೆ.
ಚಳಿಗಾಲದಲ್ಲಿ ಚಲೋ ಕಂಡ್ರೆ ನೀರ್ ಇರ್ತಾವ ಇಲ್ಲೇ.
ನೀರಿರ್ತು ಚಳಿಗಾಲದಲ್ವಾ? ಚಳಿಗಾಲದಲ್ಲಿ ನೀರು ನವೆಂಬರ್ ಡಿಸೆಂಬರ್ದಲ್ಲಿ ಪ್ರವಾಸಕ್ಕೆ ಹೋಗ್ತೀವಿ.
ವಾವ್, ಹಾ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದ್ದೋಳಿ.
ಅಮ್ಮ, ಅಲ್ಲಿ ನೋಡಿ, ಅದೇ ಫಾಗು. ಏ
ಓಡಾಡಿ ಓಡಾಡ ಸೃಜನಲ್ಲಿ ಜಾರ್ತು, ಓಡಾಡ. ಹಾ ಅದೇ ಅದೇ. ಅಪ್ಪ, ಯಾವ ನಮ್ನಿ ಸೌಂಡ್ ಕಾಣುತ್ತೆ ಇಲ್ಲ, ಫುಲ್ ಫಾಗು ಅದಿಲ್ಲ ಇಲ್ಲಿ.
ಎಂತದು ಕಾಣ್ತಿಲ್ಲ. ಎಂತದು ಕಾಣ್ತಿಲ್ಲ.
ಅದ ಯಾರೋ ಹೇಳಿದ ಫಾಗ್ ಕಟ್ಟೋಗ್ತು ಕಾಣಿಸ್ತಾ ಇಲ್ಲೇ ಹೇಳಿ. ಯಪ್ಪ, ಯಾವ ನಮ್ನಿ ಫಾಗ್, ಅದೇ ಫುಲ್ ವೈಟು, ಫುಲ್ ಫಾಗ್ ಅಲ್ಲಿ ಎಂತದು ಕಾಣಿಸ್ತಿಲ್ಲ, ಫುಲ್ ಫಾಗ್. ಅದೇ ಫಾಲ್ಸೇ ಕಾಣ್ತಿಲ್ಲ. ಅಯ್ಯೋ, ಒಂದ್ ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ನೋಡವು ಕಾಣ್ತಾಳೆ.
ನೋಡೋದು.
ಅದು ಒಂದೊಂದ್ಸಲ ಕ್ಲಿಯರ್ ಆಗ್ತಲೆ, ಅವಾಗ ನೋಡವು. ಒಂದೊಂದ್ಸಲ ಸಾವಕಾಶ ಕ್ಲಿಯರ್ ಆಗ್ತು.
ನೀನು ಮಳೆ ಕ್ಲಿಯರ್ ಆಗುತ್ತೆ, ಬಿಸಿಲು ಬರುತ್ತೆ.
ಶೋ ನೀರಿನ ರಭಸಕ್ಕೆ ಫುಲ್ ಎಲ್ಲ ಫಾಗ್ ಕಟ್ಕೊಂಡ್ಬಿಟ್ಟಿದೆ, ಫಾಲ್ಸ್ ಕಾಣ್ತಾನೆ ಇಲ್ಲ. ಸ್ವಲ್ಪ ಹೊತ್ತು ವೇಟ್ ಮಾಡಿ ನೋಡ್ಬೇಕು, ಏನಾದ್ರು ಕ್ಲಿಯರ್ ಆಗುತ್ತಾ ಹೇಳ್ಕೊಂಡು.
ಹಾ, ಅದೇ ಅದೇ ಅಲ್ಲೇ ನೋಡ್ತಾ ಇದ್ರೆ ಕಾಣಿಸ್ತು.
ಸ್ವಲ್ಪ ಈಗ ಕ್ಲಿಯರ್ ಆಗ್ತಾ ಇದ್ದು ಅದೇ.
ಅದೇ.
ಅಯ್ಯೋ, ಆಕ್ಚುಲಿ ರಾಶಿ ಚಂದ ಕಾಣಿಸ್ತಾ ಇತ್ತು, ಅದು ಕಾಣ್ತಾನೆ ಇಲ್ಲ ನೋಡದೆ. ಲೈಟ್ ಆಗಿ ಒಂದೊಂದ್ಸಲ ಕಾಣಿಸ್ತು,
ನೋಡೋಣ, ಒಂದು ಅರ್ಧ ಗಂಟೆ ಕಾಯೋಣ.
ಒಂದ್ಸಲ ಕಾಣ್ಲಕ್ಕಾಗಿತ್ತು. ಎಂತದೇ ಅದು?
ಬ್ಲಾಕ್ ಕರು
ಇಲ್ಲ.
ಈಗ ಕಾಣ್ತಾ ಇದ್ದು, ಈಗ ಕಾಣ್ತಾ ಇದ್ದು.
ವಾವ್ ವಾವ್, ಈ ಸ್ವಲ್ಪ ಕ್ಲಿಯರ್ ಆಗ್ತದೆ. ಹೆಂಗ ಧುಮುಕ್ತಾ ಇದ್ದು ನೋಡು.
ಒಂದು ಗಳಿಗೆ ನೋಡು.
ವಾವ್, ಸೂಪರ್ ನೋಡು.
ಈಗ ನೋಡಿ,
ಅದೇ ಮತ್ತೆ ಬಂದತ್ತು ಫಾಗ್, ಮತ್ತೆ ಬಂತು. ಅದೇ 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 ಒಂದ್ಸಲ ಕ್ಲಿಯರ್ ಆಗಿತ್ತು.
ವೇಟ್ ಮಾಡ. ಆಗ ಒಂದು ಫೋಟೋ ಹಾಕೋತಿದ್ದಾನೆ.
ಹೋತು.
ಇಲ್ಲ ಇಲ್ಲ,
ಎಲ್ಲಿತ್ತು ಗೊತ್ತಾ? ಅದೇ ಇದ್ದಾಗ ಎಲ್ಲ ಈಗ
ಕೆಳಬಿದ್ರೆ ಚೊಕ್ಕ.
ಆತದ ಕಟ್ಟದೆ.
ಈಗ ನೋಡಿ, ವಾವ್, ಎಂತ ಚಂದ ಕಾಣಿಸ್ತಾ ಇತ್ತು ಈಗ. ವಾವ್, ಎಷ್ಟ್ ಚಂದ ಕಾಣಿಸ್ತಾ ಇದ್ದು. ಕೆಳಗ ನೋಡಿ, ಯಾವ ನಮ್ನಿ ನೀರು ಕಾಣಿಸ್ತು.
ಕೆಳಗೆ ನೋಡು, ನೀರು ಅದೇ.
ಇದೆ. ನಮ್ನಿ ರಭಸದಲ್ಲಿ ಬರ್ತಾ ಇದ್ದು ನೋಡು.
ಇದೇ ಈಗ ಕೆಳಗೆ ಬರುವಾಗ ಕಾಣ್ತಾ ಇತ್ತು ನೋಡು.
ಕೆಳಕಂತ ಒಂಚೂರು. ಅದೇ ಅದೇ ಅದೇ. ಆ ನೀರವ ಎಲ್ಲಿ ಹೋಗ್ತಿದ್ದೆಲ್ಲಿತ್ತು?
ಓ, ಇಲ್ಲೇ ಕೈ ಸಿಕ್ತದ.
ಯಪ್ಪ, ವಾವ್ ವಾವ್, ಎಂತ ಮಸ್ತ್ ಕಾಣಿಸ್ತಾ ಇದ್ದು ಈಗ.
ಈಗ ವಿಡಿಯೋ ಮಾಡ್ಕೊಂಡು.
ಕೆಳಗೆ ಭಾರಿ ಚಂದ ಕಾಣ್ತಾ ಇತ್ತು.
ವಾವ್, ಅಲ್ಲಮ್ಮ, ಕೆಳಗೆ ನೀರು ಹರಿದು ಎಲ್ಲು ಅದು ನದಿ, ಅದು ಅಘನಾಶಿನಿಯಿಂದ ಬರ್ತಡ.
ನದಿ ಶರ ಇದು ಅಗ್ನಾಶಯ.
ಇನ್ನೊಂದು.
ಎಲ್ಲ ಶಿ ಅಲ್ದ ಆಯ್ತು. ವಾವ್.
ಸರ್ರಿ ಕಟ್ಟು ಮಾರ್ರೆ, ಭಾರಿ ಚಂದ.
ತಪ್ಪುತ್ತದೆ. ನಿಲ್ಲಿ.
ಫಸ್ಟ್ ಆ್ಯಕ್ಚುಲಿ ನಾವಿಲ್ಲಿ ಬಂದ ತಕ್ಷಣ ಫುಲ್ಲು ಫಾಗ್ ಕಟ್ಕೊಂಡಿತ್ತು. ಏನಂದರೆ ಏನೂ ಫಾಲ್ಸ್ ಕಾಣ್ತಾ ಇರಲಿಲ್ಲ, ತುಂಬ ಬೇಜಾರಾಗ್ಬಿಡ್ತು. ಫಾಲ್ಸ್ ಕಾಣ್ತಾ ಇಲ್ಲ, ಫುಲ್ ಫಾಗ್ ಇದೆ ಇಟ್ಕೊಂಡು. ಬಟ್ ಆಮೇಲೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ನಾವು ವೇಟ್ ಮಾಡಿದ್ವಿ ಅಲ್ಲಿ. ಆವಾಗ ಫುಲ್ ಕ್ಲಿಯರ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಖುಷಿ ಆಯಿತು ನಮಗೆ. ಸಂಡೇ ಒಂದು ಒಳ್ಳೆ ರೀತಿಯಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಚಲೋ ಆಯ್ತಂದ್ರ?
ಅಬ್ಬಬ್ಬ ಒಂದು.
ಮತ್ತೆ ನೋಡಿ, ನಾವೆಲ್ಲ ಒಂದಿಷ್ಟು ತಿಂಡಿಗಳನ್ನ ಕಟ್ಕೊಂಡು ಹೋಗಿದ್ವಿ. ಈ ಥರ ಜಾಗದಲ್ಲಿ ಎಲ್ಲ ತಿನ್ನೋದಕ್ಕೆ ತುಂಬ ಚೆನ್ನಾಗಿರ್ತವೆ ಅಲ್ವಾ? ಸೊ ಹಲಸಿನಕಾಯಿ ಚಿಪ್ಸು ಮತ್ತು ಪಾಪ್ಕಾರ್ನು, ಮತ್ತು ಮಕ್ಕಳಂತರೂ ಲೇಸ್ ಪ್ಯಾಕೆಟು, ಬಿಸ್ಕಿಟ್ಸು ಇದೆಲ್ಲ ತೊಗೊಂಡೋಗಿದ್ವಿ. ಎಲ್ಲ ಅಲ್ಲಿ ಒಂಥರ ಫಾಗು, ಫಾಲ್ಸ್ ಎಲ್ಲ ನೋಡ್ತಾ ತಿನ್ನೋದಕ್ಕೆ ತುಂಬ ಚೆನ್ನಾಗಿತ್ತು. ಹೆದರಬೇಡಿ, ಪ್ಲಾಸ್ಟಿಕ್ ಎಲ್ಲ ನಾವೇನು ಅಲ್ಲೆಲ್ಲ ಹಾಕಿಲ್ಲ. ಹಾಗೆ ನಾವು ಒಂದು ಕವರ್ ತೊಗೊಂಡೋಗಿದ್ವಿ, ಅದಕ್ಕೆ ಅದ್ರ ಒಳಗಡೆನೆ ಹಾಕಿಬಿಟ್ಟು ತೊಗೊಂಡು ಬಂದಿದ್ದೀವಿ. ಪ್ಲಾಸ್ಟಿಕ್ ಎಲ್ಲ ಹಾಕಿ ನಾವು ಇಲ್ಲೇನು ಹಾಳು ಮಾಡಿಲ್ಲ. ಮತ್ತು ಎಲ್ಲ ಇದೆಲ್ಲ ತಿನ್ಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ಸಂಡೇನ. ಅಲ್ಲಿ ನಿಂತ್ಕೊಂಡಿದ್ರ ತಲೆ ಗೊತ್ತು ಅರ್ಧವ. ಹಾ, ಹಿಂಗು ಅಲ್ಲಿ ಹಿಂದ ನೀ ಹಿಂದೆ ಚರೋದಿತ್ತು.
ಅಘನಾಶಿನಿ ನದಿಯ ಮಾಹಿತಿ. ಅಘನಾಶಿನಿ ಎಂದರೆ ಪಾಪನಾಶಿನಿ ಎಂಬ ಅರ್ಥವನ್ನು ಹೊಂದಿರುವ ನದಿಯು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಶಂಕರಹೊಂಡದಿಂದ ಹುಟ್ಟಿ ದಕ್ಷಿಣದಿಂದ ಪಶ್ಚಿಮಾಭಿಮುಖವಾಗಿ ಹರಿದು ಸಿದ್ದಾಪುರ ತಾಲೂಕಿನ ಉಂಚಳ್ಳಿ ಗ್ರಾಮದ ಗಡಿಯಲ್ಲಿ 385 ಅಡಿಗಳು 116 ಮೀಟರ್ ಎತ್ತರದಿಂದ ಧುಮುಕಿ ರಮಣೀಯ ಉಂಚಳ್ಳಿ ಜಲಪಾತವನ್ನು ನಿರ್ಮಿಸಿದೆ.
ಫೀಟ್ ಅಡಿ ಅಂದ್ರೆ
ಈ ಜಲಪಾತವನ್ನು ಲುಶಿಂಗ್ಸ್ಟನ್ ಫಾಲ್ಸ್, ಕೆಪ್ಪಜೋಗ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ. ಮುಂದೆ ಈ ನದಿಯ ಪಶ್ಚಿಮ ಘಟ್ಟಗಳ ಶ್ರೇಣಿಗಳ ಮೂಲಕ ಅಡೆತಡೆಗಳಿಲ್ಲದೆ ಒಟ್ಟು 117 ಕಿಲೋಮೀಟರ್ ಕ್ರಮಿಸಿ ಕುಮಟಾ ತಾಲೂಕಿನ ಅಘನಾಶಿನಿ ಗ್ರಾಮದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ನೋಡಿದೆ ಮಗ? ನೋಡಿ, ನಾವೆಲ್ಲ ಫಾಲ್ಸ್ ಎಲ್ಲ ನೋಡಿ ಮುಗಿಸ್ಕೊಂಡು ಹೊರಟಿದೀವಿ. ತಿರುಗಿ ಬರುವಾಗ ಫುಲ್ ಘಟ್ಟ ಥರ ಇದೆ, ಅರ್ಧ ಕಿಲೋಮೀಟ್ರು. ಸೊ ಈಗ ಎಲ್ಲರಿಗೂ ಪೆಟ್ರೋಲ್ ಬೇರೆ ಖಾಲಿಯಾಗಿದೆ. ಈಗ ಪೆಟ್ರೋಲ್ ಎಲ್ಲಿ ಅಂತ ನೋಡ್ಬೇಕಿನ್ ನೆಕ್ಸ್ಟು. ಚಿಪ್ಸು ಮತ್ತು ಪಾಪ್ಕಾರ್ನು ಎಲ್ಲ ತಿಂದಾಯ್ತು, ಬಟ್ ಅದು ಯಾವುದೇನು ಹೊಟ್ಟೆನು ತುಂಬಲ್ಲ. ಈಗ ಹೋಗ್ತಾ ಇದ್ದೀವಿ.
ಅಲ್ಲಿ ಕೆಳಬದಿಗೆ ಮರ ಇತ್ತಲ್ಲ, ಗೊತ್ತಾಗ್ತಿಲ್ಲ.
ಇಲ್ಲ, ಆದ್ರ ಮಳೆ ಇಲ್ಲ, ಚೆನ್ನಾಗಿ
ಈಗ ಜೋರಾತು ಮಳೆ.
ಕಾರ್ ಮುಂದೆ ಬಂದ್ಬಿಡ್ತಾನೆ.
ಹಂಗ ಗೊತ್ತ.
ಇತ್ತಾಳಿ ಎಲ್ಲರೂ ಕಾಲ್ ಚೆಕ್ ಮಾಡ್ಕೊಳ್ಳಿ ಮಗ.
ಈ ತರ.
ಇಲ್ಲೇ ಅಲ್ಲ, ಅದು ಫಿಂಗ್ ಇದು ಟೋಸ್ ಎಜ್ಜಲ್ಲಿರ್ತು. unchalli falls ನೋಡತ್ತೋಳತ್ತು. ಸುಮಾರು ದಿವಸದಿಂದ ನಿಮ್ ಬೈಕ್ ಇತ್ತಲ್ಲಿ unchalli falls ಬರೋ ಹೋಳಿ.
ನೋಡು ನೋಡು, ಒಬ್ರಿಗೆ ಒಂದ್ ದಿವ್ಸ ಬೈಕೆ, ಒಬ್ರಿಗೆ ಒಂದ್ ದಿವ್ಸ ಬೈಕೆ, ನೀ ಎಲ್ಲದು ಲೈಕ್ ಆಗೋ.
ಬೈಕ್ ಇಲ್ಲ, ಸ್ಕೂಟಿ ಇತ್ತಿಲ್ಲ. ಅಮ್ಮ ಅಮ್ಮ, ಅಪ್ಪಂಗೆ ಇಷ್ಟು ಬೈಕ್ ಎಲ್ಲಿತ್ತೆ, ಸ್ಕೂಟಿ ಇತ್ತಿಲ್ಲ.
ಅಪ್ಪ ಈಗೇನು ಒಪ್ಪದ?
ಈಗ
ಮನೆ.
ಚಲೋ.
ಈಗ ನೋಡಿ, ನಾವು unchalli falls ಎಲ್ಲ ನೋಡಿಬಿಟ್ಟು ಈಗ ತುಂಬ ಹಸಿವೆ ಬೇರೆ ಆಗಿತ್ತು. ನಾವು ಸಿರ್ಸಿಗೆ ಪುನಃ ರಿಟರ್ನ್ ಆಗೋಷ್ಟೊತ್ತಿಗೆ ಸುಮಾರು 3 ಗಂಟೆ 3:15 ಆಗಿತ್ತು ಫ್ರೆಂಡ್ಸ್. ನಾವು ಬಂದೀಗ ಆದ್ಯ ಸಿರ್ಸಿಯಲ್ಲಿರುವಂತಹ ಆದ್ಯ ಗ್ರ್ಯಾಂಡ್ಗೆ ಬಂದಿದ್ದೀವಿ. ನಾವಿಲ್ಲಿ ಎಲ್ಲರೂ ಟೊಮೆಟೊ ಸೂಪು ಮತ್ತು ವೆಜ್ ಮಂಚೂರಿಯನ್ ಸೂಪು ಇದೆಲ್ಲ ತೊಗೊಂಡಿದ್ದೀವಿ. ಹಾಗೆ ಕೆಲವೊಂದು ಸ್ಟಾರ್ಟರ್ಗಳನ್ನು ಕೂಡ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ನಮಗೆ ತುಂಬ ಹಸಿವೆ ಕೂಡ ಆಗಿತ್ತು, 3, 3:30 ಆಗಿಬಿಟ್ಟಿತ್ತು ಅಷ್ಟೊತ್ತಿಗಾಗಲೇ. ಹಾಗೆ ತುಂಬ ಎಂಜಾಯ್ ಮಾಡಿದ್ವಿ ಇವತ್ತು ನಾವು ಒಂದು ಫಾಲ್ಸ್ಗೆ ಹೋಗಿ ಎಲ್ಲರೂ ಸೇರಿ ಊಟ ಮಾಡಿ ಎಲ್ಲ. ಮತ್ತು ಸ್ಟಾರ್ಟರ್ನಲ್ಲಿ ನಾವು ಪನ್ನೀರ್ ಚಿಲ್ಲಿ ಒಂದು ತೊಗೊಂಡ್ವಿ, ಮತ್ತು ಇನ್ನೊಂದು ಆದ್ಯ ಗ್ರ್ಯಾಂಡ್ ಸ್ಪೆಷಲ್ ಹೇಳ್ಕೊಂಡು ಒಂದು ಹೇಳಿದ್ರು. ಸೊ ಆ ಸ್ಟಾರ್ಟರ್ ಹೇಗಿದೆ ಅಂತ ನೋಡೋಣ ಹೇಳ್ಕೊಂಡು ಅದನ್ನು ಕೂಡ ತೊಗೊಂಡಿದ್ದೀವಿ. ಹಾಗೆ ಆಲೂ ಪರಾಟ ಮತ್ತು ಕುಲ್ಚಾ ಮತ್ತು ಆದ್ಯ ಗ್ರ್ಯಾಂಡ್ ಸ್ಪೆಷಲ್ ಗ್ರೇವಿ ಕೂಡ ತೊಗೊಂಡಿದ್ದೀವಿ. ಸೊ ಇದನ್ನೆಲ್ಲ ತೊಗೊಂಡು ತಿಂತ ಸಖತ್ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಫ್ರೆಂಡ್ಸ್, ಸಿರ್ಸಿ ಕಡೆಗೆ ತುಂಬ ಮಳೆ ಆಗ್ತಾ ಇರೋದ್ರಿಂದ ಒಂದೊಂದು ಸಾರಿ ಒಂದೊಂದು ಯಾವುದಾದ್ರೂ ಫಾಲ್ಸ್ಗೆಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಫಾಲ್ಸು ಇವತ್ತಿನ ಫಾಲ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನೀವು ಯಾವ ಕಡೆಯಿಂದ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತ ಕಮೆಂಟ್ ಮಾಡಿ. ಮತ್ತು ಫಾಲ್ಸ್ ಏನಾದರೂ ಇಷ್ಟ ಆಯಿತಾ ನಿಮಗೆ ಹೇಳೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲಾಸ್ಟಲ್ಲಿ ಸೊಂಪೆಲ್ಲ ತಿಂದ್ಬಿಟ್ಟು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮತ್ತು ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.